Hi friends, good morning. This Shashi from Davanagere. Welcome to my YouTube channel DVG Shashi. ಕೆಲವೊಬ್ರು ಕೇಳ್ತಾ ಇದ್ರು, ಏನು ಬ್ರೋ ನೈಟ್ ವಿಡಿಯೋ ಮಾಡ್ತೀರಾ ನೀವು, ಗುಡ್ ಮಾರ್ನಿಂಗ್ ಹೇಳ್ತೀರಾ ಅಂತೇಳಿ. ಅದಕ್ಕೊಂದು ಕ್ಲಿಯರ್ ಕೊಟ್ಬಿಡ್ತೀನಿ. ಸೊ ನಾವು ಯಾವಾಗೇ ವಿಡಿಯೋ ಮಾಡಿದ್ರು ವಿಡಿಯೋನ ಬೆಳಗ್ಗೆ ಅಪ್ಲೋಡ್ ಮಾಡೋದ್ರಿಂದ, ನೀವು ಬೆಳಗ್ಗೆ ವಿಡಿಯೋ ನೋಡೋದ್ರಿಂದ ಸೊ ಗುಡ್ ಮಾರ್ನಿಂಗ್ ಅಂತ ಹೇಳ್ತೀವಿ ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಸೊ ಬನ್ನಿ, ಎಲ್ಲರೂ ಮೆಸೇಜ್ ಮಾಡ್ತಾಯಿದ್ರು, ಬ್ರೋ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಬಗ್ಗೆ ಅಪ್ಡೇಟ್ ಕೊಡಿ ಬ್ರೋ, ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಬಗ್ಗೆ ಅಪ್ಡೇಟ್ ಕೊಡಿ, ಅಪ್ಡೇಟ್ ಕೊಡಿ. ಎಲ್ಲರೂ ಇನ್ಸ್ಟಾಗ್ರಾಮಲ್ಲೂ ಮೆಸೇಜ್ ಮಾಡ್ತಾಯಿದ್ರು, ಫೇಸ್ಬುಕ್ಕಲ್ಲಿ ಪರ್ಸ್ನಲ್ ಆಗಿ ಮೆಸೇಜ್ ಮಾಡ್ತಾಯಿದ್ರು, ಎಲ್ಲ ಕಡೆಯಿಂದ ಯೂಟ್ಯೂಬರು ಸಹ ಮೆಸೇಜ್ ಮಾಡ್ತಾಯಿದ್ರು ನನಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತೊಂದು ಸ್ವಲ್ಪ ಬೆಟರಾಗಿ ಹುಷಾರಾಗಿದ್ದೀನಿ, ಒಂದು ವಾರದಿಂದ ಹುಷಾರಿದ್ದಿಲ್ಲ. ಸೊ ಹಾಗಾಗಿ ಎಲ್ಲೂ ಹೋಗೋಕ್ಕಾಗಿದ್ದಿಲ್ಲ. ಶಿವಮೊಗ್ಗ ಹೋಗಿ ವಾಪಸ್ ಬರುವಾಗ ಶೀತ ಗಾಳಿ ಇದಾಗಿ ಹುಷಾರಾದಂಗಾಗಿತ್ತು. ಬಟ್ ಅದರಲ್ಲೇ ನಿಮಗೆ ರಾಣೆಬೆನ್ನೂರು ಹಾಗೆ ಹರಿಹರ ಗಣಪತಿ ಸಹ ತೋರಿಸಿದ್ದೀನಿ. ಹರಿಹರದಲ್ಲಿ ಎರಡು ಗಣಪತಿ, ರಾಣೆಬೆನ್ನೂರಲ್ಲಿ ಎರಡು ಗಣಪತಿ ತೋರಿಸಿರ್ತೀನಿ ನಿಮಗೆ. ಪ್ರೆಸೆಂಟ್ ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಬಗ್ಗೆ ಅಪ್ಡೇಟ್ ಕೊಡಬೇಕಾಗಿತ್ತು. ಎಲ್ಲರೂ ಮೆಸೇಜ್ ಮಾಡ್ತಿದ್ರು, ಬ್ರೋ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಯಾವಾಗ ಹೋಗುತ್ತೆ, ಹಾಗೆ ಬೈಕ್ ರ್ಯಾಲಿ ಯಾವಾಗ, ಆಮೇಲೆ ಅನ್ನ ಸಂತರ್ಪಣೆ ಯಾವಾಗ. ಈ ಮೂರು ಮೆಸೇಜ್ಗಳು ಹೆವಿ ಅಂದ್ರೆ ಹೆವಿ ಮೆಸೇಜ್ ಮಾಡ್ತಾ ಇದ್ರು. ಅನ್ನ ಸಂತರ್ಪಣೆ ಯಾವಾಗ, ಬೈಕ್ ರ್ಯಾಲಿ ಯಾವಾಗ, ಹಾಗೆ ಗಣಪತಿ ಶೋಭಾಯಾತ್ರೆ ವಿಸರ್ಜನಾ ಡೇಟ್ ಯಾವಾಗ ಅಂತ ಎಲ್ಲರೂ ಕೇಳ್ತಾ ಇದ್ರು.
ಎಷ್ಟು DJ ಬರ್ತವೆ,
ಈ ವಿಡಿಯೋನ ನಾನು ಮುಂದಿನ ವಾರ ಮಾಡೋಣ ಅಂತ ಪ್ಲಾನ್ ಇತ್ತು. ಬಟ್ ಎಲ್ಲರೂ ಏನು ಮೆಸೇಜ್ ಮಾಡ್ತಿದ್ರು ಅಂದರೆ, ಬ್ರೋ ನಿಮ್ಮ ವಿಡಿಯೋಗಳು ನೋಡ್ಕೊಂಡೆ ನಾವು ರಜೆಗಳು ಮಾಡ್ಬೇಕು, ಯಾಕಂದರೆ ದಾವಣಗೆರೆಯಲ್ಲಿ ಇಲ್ಲ, ನಾವು ಬೇರೆ ಕಡೆ ಇದ್ದೀವಿ, ಅಂದರೆ ಬೆಂಗಳೂರಲ್ಲಿ ಇದ್ದೀವಿ, ಒಬ್ಬೊಬ್ಬರು ಬಾಂಬೆದಲ್ಲಿದ್ದಾರೆ, ಒಬ್ಬೊಬ್ಬರು ಪುಣೆದಲ್ಲಿದ್ದಾರೆ, ಅಂದರೆ ಭಾಳ ಕಡೆಯಿಂದ ವಿಡಿಯೋಗಳು ನೋಡ್ತೀವಿ ನಾವು, ಬೇರೆ ಬೇರೆ ಕಡೆಯಿಂದ ವಿಡಿಯೋ ನೋಡ್ತೀವಿ. ನಿಮ್ಮ ವಿಡಿಯೋ ನೋಡ್ಕೊಂಡೆ ನಾವು ರಜೆಗೆ ಅಪ್ಲೈ ಮಾಡಲೇಬೇಕು. ಸೊ ಸಡನ್ನಾಗಿ ರಜೆ ಸಿಗಲ್ಲ, ಒಂದು ವಾರ ಮುಂಚೆ ಆದರೆ ರಜೆ ಸಿಗ್ತವೆ. ಸೊ ಹಾಗಾಗಿ ಬ್ರೋ ನಿಮ್ಮಿಂದ ಹೆಲ್ಪ್ ಆಗುತ್ತೆ, ವಿಡಿಯೋ ಮಾಡಿ ಬ್ರೋ, ಆದಷ್ಟು ಬೇಗ ವಿಡಿಯೋ ಮಾಡಿ ಅಂದರು. ಸೊ ಈ ವಿಡಿಯೋನ ಮುಂದಿನ ವಾರ ಮಾಡೋ ಪ್ಲಾನ್ ಇತ್ತು, ಬಟ್ ಅರ್ಜೆಂಟಾಗಿ ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ಇಲ್ಲಿ ತನಕ ಅಮೌಂಟ್ ಎಷ್ಟು ಕಲೆಕ್ಷನ್ ಮಾಡ್ತೀನಿ ಏನು ಅಲ್ಲಿ ನಿಂತ್ಕೊಂಡು ಒಂದು ಅಪ್ಡೇಟ್ ಕೊಡ್ತೀನಿ ಬನ್ನಿ ನಿಮಗೆ. ಸೊ ಫ್ರೆಂಡ್ಸ್, ನಾನು ಗಣಪತಿ ಹಬ್ಬದಲ್ಲಿ ಹೇಳಿದ್ದೆ ನಾನು, ಸೊ ಈ ಥರ ಒಂದು ಸೋಷಲ್ ವರ್ಕ್ ಮಾಡ್ತಾ ಇದ್ದೀನಿ, ಅಂದರೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಏನಾದರೂ ಹೆಲ್ಪ್ ಮಾಡೋಣ ಅಂತೇಳಿ ಒಂದೊಂದು ಗಣಪತಿ ವಿಡಿಯೋ ಮಾಡಿದ್ರೆ ಇಷ್ಟಂತ ನಿಮ್ಮ ಹತ್ರ ದೇಣಿಗೆ ತೊಗೊತೀನಿ ಅಂತೇಳಿ. ಸೊ ಅದ್ರ ಬಗ್ಗೆ ಒಂದು ಅಪ್ಡೇಟ್ ಮಾಡೋದಿತ್ತು ನಿಮಗೆ. 24 ಹಿಂದೂ ಮಹಾಗಣಪತಿ, ನಮ್ಮ ದಾವಣಗೆರೆ ಹಿಂದೂ ಗಣಪತಿನೂ ವಿಡಿಯೋ ಮಾಡಿದ್ದಿಲ್ಲ ನಾನು. ಸೊ ಪೂಜೆ ಸಾಯಂಕಾಲ ಅಂದಕ್ಕೆ ಮಧ್ಯಾಹ್ನನೇ ಸಡನ್ನಾಗಿ ಡಿಸೈಡ್ ಮಾಡಿ ಇಲ್ಲಿಂದ ಹರಪನಹಳ್ಳಿಗೆ ಹೋದೆ. ನಿಜವಾಗ್ಲೂ ಎಷ್ಟು ಬೇಜಾರಾಯಿತು ಅಂದರೆ ಹೆವಿ ಬೇಜಾರಾಯಿತು. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಯಾಕಾಯಿತು ಏನು ಅಂತೇಳಿ. ಸೊ ಫಸ್ಟ್ ಟೈಮ್ ಹರಪನಹಳ್ಳಿಗೆ ಹೋದೆ, ಬಟ್ ಅಲ್ಲಿ ಹರಪನಹಳ್ಳಿಯಿಂದ ನನಗೆ ಅದು ಅಮೌಂಟ್ ಸಿಗಲಿಲ್ಲ, ಅದು ಏನೇನೋ ಆಗೋಯ್ತು, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಅಲ್ಲಿದ್ದರು ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಒಬ್ಬರು 70 ರೂಪಾಯಿ ಕೊಟ್ಟರು. ಅದಾದ ಮೇಲೆ ಹರಪನಹಳ್ಳಿಯಲ್ಲಿ ಇನ್ನೊಂದು ವಿಡಿಯೋ ಮಾಡಿದ್ದೆ ನಿಮಗೆ, ಶಿವಮಂದಿರ ಮಹಾರಾಜ ಗಣಪತಿ ಅಂತ. ಅಂದರೆ ನೀವು ವಿಡಿಯೋದಲ್ಲೇ ನೋಡ್ತಿರಲ್ಲ ಸ್ಟಾರ್ಟಿಂಗು, ಸೊ ಅವ್ರದ್ದು ವಿಡಿಯೋ ಮಾಡಿದೆ. ಅವ್ರು ನನಗೆ 500 ರೂಪಾಯಿ ಕೊಟ್ಟರು, ಈ ಥರ ವರ್ಕ್ ಮಾಡ್ತಿದ್ದೀನಿ ಅಂದಕ್ಕೆ. ಭರಮಸಾಗರ ಹಿಂದೂ ಮಹಾಗಣಪತಿಯವರು 500 ರೂಪಾಯಿ ಕೊಟ್ಟರು. ಅದಾದಮೇಲೆ ಶ್ರೀರಾಮ ಯುವಸೇನೆ ಸೆಕೆಂಡ್ ಬಸ್ ಸ್ಟಾಪ್ ನಮ್ಮ ವಿದ್ಯಾನಗರದವರು ಹುಡುಗರು, ಅವರು 500 ರೂಪಾಯಿ ಕೊಟ್ಟರು. ಅದಾದಮೇಲೆ BIT Mahabala friends group ಅಂತ ಇದ್ದಾರೆ, ಸೊ ಅವ್ರದ್ದೊಂದು ವಿಡಿಯೋ ಮಾಡಿದ್ದೆ ಸಪ್ರೇಟಾಗಿ, ಸೊ ಅವ್ರು 800 ರೂಪಾಯಿ ಕೊಟ್ಟರು. ಓಂ ಯುವಕರ ಸಂಘ ಆಂಜನೇಯ ಬಡಾವಣೆ, ಸೊ ಇವರು 500 ರೂಪಾಯಿ ಕೊಟ್ಟರು. ಸನಾತನ ಸೇನಾ ಆಂಜನೇಯ ಬಡಾವಣೆ, ಸೊ ಇವರು ಸಹ 501 ರೂಪಾಯಿ ಕೊಟ್ಟರು.
ಅದಾದಮೇಲೆ ನಿಟೊಳ್ಳಿಕ ರಾಜ ಗಣಪತಿ ಅಂತ ವಿಡಿಯೋ ಮಾಡಿದೆ. ಸೊ ಇವರು 500 ರೂಪಾಯಿ ಕೊಟ್ಟರು. ಅದಾದಮೇಲೆ ಆಂಜನೇಯ ಯುವಕರ ಬಳಗ ವಿದ್ಯಾನಗರ, ಸೊ ಇವರು 501 ರೂಪಾಯಿ ಕೊಟ್ಟಿದ್ದಾರೆ. ಸೊ ಬನಶಂಕರಿಕ ರಾಜ ಅಂತೇಳಿ ಮಾಡಿದೆ. ಸೊ ಸಣ್ಣ ಹುಡುಗರೆಲ್ಲ ವಿಡಿಯೋ ಮಾಡಿಸಿದ್ರು. ಸೊ ಅವರು 500 ರೂಪಾಯಿ ಕೊಟ್ಟಿದ್ದರು. ಸೊ ಹಾಗೆ ಇನ್ನೊಂದು ಇಲ್ಲಿ ನೋಡಿ, ಜನರ ಆಶೀರ್ವಾದ ಅಂತ ಇದೆ. ಇದನ್ನು ಕೊಟ್ಟಿದ್ದು 1401 ರೂಪಾಯಿ. ಇದನ್ನು ನಮ್ಮ ಸೊಸೆ, ಸೊ ನಾನು ಎಲ್ಲ ವಿಡಿಯೋಗಳು ನೋಡಿರ್ತೀರ, ನಮ್ಮ ಶಿವಮೊಗ್ಗದ ಸೊಸೆ ಸೊ ಅಶ್ವಿನಿ ಅಂತೇಳಿ. ಸೊ ಅವರು ಈ ಥರ ವರ್ಕ್ ಮಾಡ್ತೀವಿ, ಈ ಥರ ಕೆಲಸ ಮಾಡ್ತಿದ್ದಾರೆ ಅಂತೇಳಿ ಅವ್ರು ಹೋಟ್ಲಿಗೆ ಬಂದಿರೋರು ಎಲ್ಲರ ಹತ್ರ ನಾನು ಹೇಳಿ, ಸೊ ಕೆಲವೊಬ್ರು 50, ಕೆಲವೊಬ್ರು 100, ಒಬ್ಬರು 500 ರೂಪಾಯಿ. ಸೊ ಒಂದು 8-10 ಜನ ಎಲ್ಲ ಸೇರಿ ಸೊ 1401 ರೂಪಾಯಿ ನಮ್ಮ ಸೊಸೆ ಕೊಟ್ಟಲು. ಹಾಗೆ ನಮ್ಮ ಸೊಸೆನೂ 100 ರೂಪಾಯಿ ಕೊಟ್ಟಿದ್ದಾಳೆ. ಆಮೇಲೆ ನಮ್ಮ ಸೊಸೆ ಅತ್ತೆ ಇದಾರಲ್ಲ, ಸೊ ಅವರು 50 ರೂಪಾಯಿ ಕೊಟ್ಟಿದ್ದಾರೆ. ನಮ್ಮ ರಘುನು ಕೊಟ್ಟಿದ್ದಾರೆ. ಟೋಟಲ್ ಆಗಿ ನಮ್ಮ ಸೊಸೆ ಕಡೆಯಿಂದ ನನಗೆ ಸಿಕ್ಕಿರೋದು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತೇಳಿ 1401 ರೂಪಾಯಿ. ಬಜರಂಗ ದಳ ಚನ್ನಗಿರಿ, ಸೊ ಚನ್ನಗಿರಿ ವಿಡಿಯೋ ಮಾಡಿದಾಗ ಸೊ 1000 ರೂಪಾಯಿ ಅವ್ರು ಕೊಟ್ಟರು. ಟೋಟಲ್ ಆಗಿ ನನಗೆ ಇಲ್ಲಿ ತನಕ ಕಲೆಕ್ಷನ್ ಆಗಿರೋ ಅಮೌಂಟ್ ನಂದು 2 3 4 5 6 7 8 9 10 11 12. ಟೋಟಲ್ ನನಗೆ ಇಲ್ಲಿ ತನಕ 12 ಕಡೆಯಿಂದ ಸ್ಕೂಲ್ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತ ಅಮೌಂಟ್ ಕೊಟ್ಟಿದ್ದಾರೆ. ಸೊ ಅಮೌಂಟ್ ಎಷ್ಟು ಏನಂತ ನಿಮಗೆ ಡಿಸ್ಪ್ಲೇಲಿ ಹಾಕ್ತಾ ಇರ್ತೀನಿ ನೋಡಿ, ಟೋಟಲ್ ಮಾಡಿ. ಯಾಕಂದರೆ ಇವಾಗ ನಾನು ಗಣಪತಿ ವಿಡಿಯೋ ಮಾಡೋಕೆ ಹೋಗ್ತಿದ್ದೀನಲ್ಲ, ಸೊ ಟೋಟಲ್ ಮಾಡೋಕ್ಕೆ ಇದಾಗುತ್ತೆ ಅಂತ ಟೋಟಲ್ ಮಾಡಿ ಹಾಕ್ತೀನಿ. ಹಿಂಗಿದ್ರೆ ನಿಮಗೂ ಅಮೌಂಟ್ ಎಲ್ಲ ಹೇಳಿದ್ದೀನಿ ಎಷ್ಟು ಏನು ಅಂತೇಳಿ. ಸೊ ನೀವು ಒಂದ್ಸರಿ ಕ್ಯಾಲ್ಕುಲೇಟ್ ಮಾಡ್ಕೊಂಬಿಡಿ. ಸೊ ನೀವು ಕೊಟ್ಟಿರೋ ಒಂದೊಂದು ಪೈಸಾನೂ ಸಹ ವೇಸ್ಟ್ ಆಗಿಬಿಡಲ್ಲ. ನಾನು ಈ ಸರಿ ಏನು ಗೊತ್ತಾ, ಮಿನಿಮಮ್ ಅಂದ್ರೆ ಒಂದು 20,000 ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಭಾಳ ಕಡೆಯಿಂದ ಹೆಲ್ಪ್ ಸಿಗಲಿಲ್ಲ. ಹೇಳ್ತಿದ್ದೀನಲ್ಲ, ಭಾಳ ಅಂದ್ರೆ ಭಾಳ ಕಡೆಯಿಂದ ಹೆಲ್ಪ್ ಸಿಕ್ಕಿಲ್ಲ ನನಗೆ. ಹಾಗೆ ಬೇರೆ ವಿಡಿಯೋ ನೋಡೋದು ಅಷ್ಟೇ ಅಲ್ಲ, ವಿಡಿಯೋನ ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ ಮುಟ್ಲಿ. ಬನ್ನಿ ಸೀದಾ ನಿಮಗೆ ಗಣಪತಿ ಹತ್ರನೇ ಸಿಕ್ಬಿಡ್ತೀನಿ.
ಡೇಟ್ 24ನೇ ತಾರೀಕು, 24ನೇ ತಾರೀಕು ನೋಡಿರಿ ಕ್ಯೂ ಎಲ್ಲಿಂದ ಇದೆ ಅಂತೇಳಿ. ಫುಲ್ ಇಲ್ಲಿಂದ ಕ್ಯೂ ಇರೋದು. ಫುಲ್ ನೋಡಿ ಎಷ್ಟು ಕ್ಯೂ ಇದೆ. ಇದು ಫ್ರೀ ಎಂಟ್ರೆನ್ಸ್, ಎಷ್ಟು ಕ್ಯೂ ಇದೆ. ನಿಜ ಖುಷಿ ಆಗುತ್ತೆ. ಇಷ್ಟೆಲ್ಲ ಮಳೆ ಇದ್ದಿದ್ರು ಎಷ್ಟು ಜನ ಬರ್ತಾರಲ್ಲ ನೋಡೋಕ್ಕೆ, ನಿಜ ಖುಷಿ ಆಗುತ್ತೆ. ನೋಡ್ರಿ ಎಲ್ಲಿಂದ ಇರೋದು ಕ್ಯೂ, ಅಲ್ಲಿಂದ ಅಷ್ಟು ಪೇಷನ್ಸಲ್ಲಿ ನಿಂತ್ಕೊಂಡು ನೋಡ್ತಾರಲ್ಲ ಗಣಪತಿನ, ನಿಜ ಖುಷಿ ಆಗುತ್ತೆ.
ನೋಡ್ರಿ ಇಲ್ಲಿರೋದು ಎಂಟ್ರೆನ್ಸ್ ಗಾನ. ಸೊ ನಮ್ಮ ದಾವಣಗೆರೆಯಿಂದ ಗಣಪತಿ ಹುಬ್ಳಿಯಿಂದ ಬರುವಾಗ ಫಸ್ಟ್ ಪೂಜೆ ಮಾಡಿರೋ ನೋಡ್ತಿರಲ್ಲ, ಸೊ ಅದೇ ಪಾಪು ಇವಾಗ ಬರುವಾಗ ಇಲ್ಲೇ ಸಿಕ್ತು. ಹಾಯ್ ಮಾಡ, ಹಾಯ್ ಹಾಯ್ ಹಾಯ್.
ಹಾಯ್ ಮೇಡಮ್.
ಓ, ಎರಡು ಕೈಯಿಂದ ಹಾಯ್ ಮಾಡಿದ್ಲು. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ. ಹಾಂ ಆಯಿತಾ. ಸೊ ಇನ್ಸ್ಟಾಗ್ರಾಮಲ್ಲಿ ನಾನು ಪೋಸ್ಟ್ ಹಾಕಿದ್ದೆ. ಸೊ ನಮ್ಮ ದಾವಣಗೆರೆ ಗಣಪತಿ ನಾವು ಫಸ್ಟ್ ಪೂಜೆ ಮಾಡಿದ ಪಾಪು ಅಂತೇಳಿ, ಇದೇ ಪಾಪು ಗಾನ ಅಂತೇಳಿ.
ಜೈ ಶ್ರೀರಾಮ,
ಹೆಸರು ಮಾತ್ರ ಸೂಪರ್ ಆಗಿದೆ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನೇರ ದರ್ಶನಕ್ಕೆ ಅಂದರೆ ಇಲ್ಲಿ 50 ರೂಪಾಯಿ ನೀವು ಕೊಟ್ಟರಿ ಅಂದರೆ ಅದೇನು ಬೇರೆ ಕೆಲಸಕ್ಕಲ್ಲ, ಅನ್ನ ಸಂತರ್ಪಣೆ ಇದೆ. ಸಂತರ್ಪಣೆ ಯಾವಾಗಿದೆ ಅಂತೇಳಿ. ಸೊ ನೀವು ಇಲ್ಲಿ ಕೊಡೋ ಒಂದೊಂದು ರೂಪಾಯಿನೂ ಸಹ ಅನ್ನ ಸಂತರ್ಪಣೆಗೆ ಯೂಸ್ ಆಗುತ್ತೆ. ಸೊ ಬನ್ನಿ, ಅನ್ನ ಸಂತರ್ಪಣೆ ಯಾವಾಗಿದೆ, ಬೈಕ್ ರ್ಯಾಲಿ ಯಾವಾಗಿದೆ, ಹಾಗೆ ಗಣಪತಿ ವಿಸರ್ಜನೆ ಯಾವಾಗಿದೆ ಅಂತ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಮಳೆ ಬಂದು ಇಷ್ಟೆಲ್ಲ ಆದ್ರೂ ಸೊ ಎಷ್ಟು ಜನ ಇದ್ದಾರೆ ಅಂದರೆ ಫುಲ್ ಖುಷಿ ಆಗುತ್ತೆ ನೋಡೋದಕ್ಕೆ, ಒಂಥರ ಖುಷಿ ಆಗುತ್ತೆ. ಸೊ ಇಷ್ಟು ಪೇಷನ್ಸ್ ಹಿಡ್ಕೊಂಡು ನಿಂತ್ಕೊಂಡು ಬರ್ತಾರಲ್ಲ, ನಿಜವಲ್ಲ ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಸೊ ಸಣ್ಣ ಸಣ್ಣ ಮಕ್ಕಳು ಸಹ ಬಂದಿರ್ತಾರೆ. ಸೊ ಪೇಷನ್ಸ್ ಐತಲ್ಲ, ನಿಜವಲ್ಲ ಪೇಷನ್ಸಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ನೋಡಲ್ಲ ಒಬ್ಬರು ಅವ್ರ ಪಾಪನ ಎತ್ಕೊಂಡಿದ್ದಾರೆ, ಪೇಷನ್ಸ್ ಹಿಡ್ಕೊಂಡು ಇಷ್ಟು ಕಷ್ಟಪಟ್ಟು ಮಾಡಿರ್ತಾರೆ, ನೋಡ್ಬೇಕಂತ ಬರ್ತಿರಲ್ಲ, ನಿಜ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಬನ್ನಿ ಅಲ್ಲ,
ಬರ್ಬೇಕು ಮಾರಾಯ ನೀನು, ಫೋನ್ ಮಾಡ್ಬೇಕು.
ನಾವು ವಿಡಿಯೋ ಮಾಡೋರ್ನ ಹೇಳ್ಬೇಕು.
ನಾವೇನು ಉಗಾಂಡದಲ್ಲಿ ಇದೀವಾ? ದಾವಣಗೆರೆಗೆ ತಾನೇ ಇರೋದು.
ನಮ್ಮ ಬರೋದೇ ಫೋನ್ ಮಾಡಿತ್ತಾನೆ. 1ನೇ ತಾರೀಕು ಮಂಗಳವಾರ ಅನ್ನ ಸಂತರ್ಪಣೆ ಇರುತ್ತೆ. ಅದಾದಮೇಲೆ 4ನೇ ತಾರೀಕು ಶುಕ್ರವಾರ ಬೃಹತ್ ಬೈಕ್ ರ್ಯಾಲಿ ಇರುತ್ತೆ. ಏನಿರೋದಿದೆ, 5ನೇ ತಾರೀಕು ಶನಿವಾರ ಶೋಭಾಯಾತ್ರೆ ಇರುತ್ತೆ. ಸೊ ಎಷ್ಟು ಗಂಟೆಗೆ ಏನು ಅಂತ ನಿಮಗೆ ಶನಿವಾರ ಅಂದರೆ 5ನೇ ತಾರೀಕು ಇದೆ ಅಲ್ಲ, ನಿಮಗೆ ಅಪ್ಡೇಟ್ ಬರ್ತಾ ಇರುತ್ತೆ. ನಿಮಗೆ ಯೂಟ್ಯೂಬಲ್ಲೂ ಬರುತ್ತೆ, ಇನ್ಸ್ಟಾಗ್ರಾಮಲ್ಲೂ ಬರುತ್ತೆ. ನಿಮಗೆ ಬೆಳಗ್ಗೆ ಎಷ್ಟು ಗಂಟೆಗೆ ಇದಾಗುತ್ತೆ, ಎಷ್ಟು DJ ಬಂದಿದ್ದೇವೆ ಅದೆಲ್ಲ ನಿಮಗೆ ಹೋಗ್ತಾ ಹೋಗ್ತಾ ಮಾತಾಡ್ತೀನಿ. ಬನ್ನಿ ಬನ್ನಿ, ಏನೋ ಮಾತಾಡೋದಿದೆ ನಿಮ್ಮ ಹತ್ರ. ಸೊ ಬೈಕಲ್ಲಿ ಹೋಗ್ತಾ ಮೋಟೋಲಾಗಲ್ಲಿ ಸಿಗ್ತೀನಿ ನಿಮಗೆ. 1ನೇ ತಾರೀಕು ಮಂಗಳವಾರ ಅನ್ನ ಸಂತರ್ಪಣೆ ಇರುತ್ತೆ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಹತ್ರ ಹೈಸ್ಕೂಲ್ ಫೀಲ್ಡಲ್ಲಿ ಇರುತ್ತೆ. ಸೊ ಅದಾದಮೇಲೆ ಶುಕ್ರವಾರ, ಸೊ 4ನೇ ತಾರೀಕು ಶುಕ್ರವಾರ ನಮ್ಮ ದಾವಣಗೆರೆಯಲ್ಲಿ ಬೈಕ್ ರ್ಯಾಲಿ ಇರುತ್ತೆ. ಅದಾದಮೇಲೆ 5ನೇ ತಾರೀಕು ಶನಿವಾರ ನಮ್ಮ ದಾವಣಗೆರೆಯಲ್ಲಿ ಬೃಹತ್ ಶೋಭಾಯಾತ್ರೆ ಇರುತ್ತೆ, ನಮ್ಮ ಹಿಂದೂ ಮಹಾಗಣಪತಿ ವಿಸರ್ಜನೆ ಇರುತ್ತೆ. ಸೊ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಮಿಸ್ ಮಾಡದೆ 1ನೇ ತಾರೀಕು ಪ್ರಸಾದಕ್ಕೂ ಬನ್ನಿ. ಅದಾದಮೇಲೆ ಶುಕ್ರವಾರ ಬೈಕ್ ರ್ಯಾಲಿ ಇರುತ್ತೆ. ಸೊ ಯಾರಾದರೂ ಫ್ರೀ ಇದ್ದರೆ ಬೈಕ್ ರ್ಯಾಲಿಗೂ ಬನ್ನಿ. ಅದಾದಮೇಲೆ ಬೈ ಚಾನ್ಸ್ ಎರಡಕ್ಕೂ ಬರೋಕ್ಕಾಗಲಿಲ್ಲಪ್ಪ ಅಂದರೆ, ಬೈ ಚಾನ್ಸ್ ಬ್ಯುಸಿ ಇದ್ರಿ ಅಂದರೆ, ಸೊ 5ನೇ ತಾರೀಕು ಮಾತ್ರ ಯಾವುದೇ ಕಾರಣಕ್ಕೂ ಮರೆದಂಗೆ ಶನಿವಾರ ಬನ್ನಿ. ಅದ್ಧೂರಿಯಾಗಿ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿನ ಕಳ್ಸೋಣ. ಹಾಗೆ ಇನ್ನೊಂದು ಎಲ್ಲರೂ ಕೇಳ್ತಾ ಇದ್ರು, ಬ್ರೋ DJ ಎಷ್ಟು, DJ ಎಷ್ಟು ಅಂತ ಎಲ್ಲರೂ ಕೇಳ್ತಾ ಇದ್ರಲ್ಲ. ಸೊ ಪ್ರತಿ ವರ್ಷದಂಗೆ ಈ ವರ್ಷವೂ ಸಹ 5 DJಗೆ ಅನುಮತಿ ಇದೆ. 5 DJ ಬಂದೇ ಬರುತ್ತೆ. ಬಟ್ ಎಕ್ಸ್ಟ್ರಾ ಏನಾದರೂ ಇದ್ದರೆ, ಪರ್ಮಿಷನ್ ಏನಾದರೂ ಎಕ್ಸ್ಟ್ರಾ ಕೊಟ್ಟರೆ ಇನ್ನೂ 1 ಇಲ್ಲ 2 DJ ಬಂದರೂ ಬರ್ಬೋದು, ಗೊತ್ತಿಲ್ಲ. ಬಟ್ 5 DJ ಮಾತ್ರ ಪಕ್ಕ ಬಂದೇ ಬರ್ತವೆ. ಅದರಲ್ಲಿ 4 ಗಂಡು ಮಕ್ಕಳಿಗೆ, 1 ಹೆಣ್ಮಕ್ಳಿಗೆ. ಸೊ ಹೆಣ್ಮಕ್ಳಿಗೆ ಅಂತೇಳಿ ಸಪ್ರೇಟಾಗಿ ಒಂದು DJ ಇರುತ್ತೆ. ಸೊ ಹಾಗೆ ಅವರಿಗೆ ಸೆಕ್ಯೂರಿಟಿಗೆ ಅಂತೇಳಿ ನಮ್ಮ ಹಿಂದೂ ಗಣಪತಿ ಹುಡುಗರು ಇರ್ತಾರಲ್ಲ, ಸೊ ಎಲ್ಲರೂ ಸೆಕ್ಯೂರಿಟಿಗೆ ಅಂತ ಫುಲ್ ಇದಿರುತ್ತೆ, ಬಂದೋಬಸ್ತ್ ಇರುತ್ತೆ. ಬಂದು ಒಳಗಡೆ ಜಾಯಿನ್ ಆಗದಂಗೆ ಸಪ್ರೇಟಾಗಿ ಹೆಣ್ಮಕ್ಳಿಗೆ ಅಂತಲೇ ಸೂಪರಾಗಿ ಮೇಂಟೈನ್ ಮಾಡ್ತಾರೆ ಪ್ರತಿ ವರ್ಷವೂ ಸಹ ಅಷ್ಟೇ. ಸೊ ಅದ್ರ ವಿಡಿಯೋ ಇನ್ನು ಅಪ್ಕಮಿಂಗ್ ವಿಡಿಯೋಗಳಲ್ಲೆಲ್ಲ ಗೊತ್ತಾಗ್ತಾ ಇರುತ್ತೆ ನಿಮಗೆ, ಮುಂದೆ ಬರೋ ವಿಡಿಯೋಗಳಲ್ಲೆಲ್ಲ ನೋಡ್ತಾ ಹೋಗ್ತೀರಾ. ಸೊ ಹಾಗೆ ಲಾಸ್ಟಲ್ಲಿ ಒಂದು ಮಾತು ಹೇಳ್ಬೇಕಾಗಿತ್ತು ಬ್ರೋ, ದಾವಣಗೆರೆ ಹಿಂದೂ ಗಣಪತಿ ಇದು ನಾಟಕ ನಡೀತಾ ಇದೆಯಲ್ಲ, ಭೂಮಿಗೆ ದರಗಿಳಿದ ಗಂಗೆ ಅಂತೇಳಿ. ಸೊ ಅದು ನಾಟಕದ್ದು ನೆಕ್ಸ್ಟ್ ವಿಡಿಯೋ ಬರುತ್ತೆ ನಿಮಗೆ. ಸೊ ನಾಟಕದ ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ ನಾನು, ಬಟ್ ಏನೂ ಅಪ್ಲೋಡ್ ಮಾಡಿದ್ದಿಲ್ಲ. ಸೊ ಈ ವಿಡಿಯೋ ನೋಡ್ತಿರಲ್ಲ, ಈ ವಿಡಿಯೋ ನೋಡಿದ ಮೇಲೆ ಸಾಯಂಕಾಲ ಬರ್ಬೋದು, ಇಲ್ಲ ನಾಳೆ ಬೆಳಗ್ಗೆ ಬರುತ್ತೆ. ಆ ವಿಡಿಯೋನ ಸಹ ನೋಡಿ. ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಮಂಟಪದ ಒಳಗಡೆ ನಡೆಯೋ ನಾಟಕನ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀರಾ, ಮಿಸ್ ಮಾಡಿದೆ ಆ ವಿಡಿಯೋನ ಅಷ್ಟೇ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಮನೆ ಕೂತಂದ್ರೆ ಹಿರಿಯರೆಲ್ಲ ಮನೆಯಲ್ಲೇ ಕೂತ್ಕೊಂಡು ನೋಡಲಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks watching, bye bye, take care. So ಶನಿವಾರ ಅಮ್ಮನ ಕರ್ಕೊಂಡು ಹೋಗೋದಿದೆ. ಶನಿವಾರ ಕ್ರೌಡ್ ಯಾವ ಥರ ಏನಂತ ನಿಮಗೆ ಭಾನುವಾರ ಇಲ್ಲ ಸೋಮವಾರ ಅದೊಂದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ. ಅಮ್ಮನ ಕರ್ಕೊಂಡು ಹೋದಾಗ ಅಮ್ಮನ ಜೊತೆ ಹೋಗಿರೋ ಒಂದು ಲಾಗ್ ಒಂದು ಸಪ್ರೇಟಾಗಿ ಒಂದು ಮಾಡ್ತೀನಿ. ಸೊ ಸಿಗೋಣ ಮತ್ತೆ, ಇನ್ನು ವಿಡಿಯೋಗಳು ಇನ್ನೂ ಭಾಳ ಇದ್ದಾವೆ, ಸದರೆಲ್ಲ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.